ಕಾನೂನನ್ನು ಉಲ್ಲಂಘನೆ ಮಾಡಿ ಕಾರ್ಯಕ್ರಮ ಮಾಡ್ತೀರ ಹೆಣ್ಣೂರು ಶ್ರೀನಿವಾಸ್ಗೆ, ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತೀರ ಹೆಣ್ಣೂರು ಶ್ರೀನಿವಾಸ್ಗೆ.
ಸಂಘಟನೆಯ ಬ್ಯಾನರ್ ತೆಗೆಯುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೆಸರನ್ನು ಬಳಕೆ ಮಾಡಿ ಸಂಘಟನೆಯ ಹೆಸರಿನಲ್ಲಿ ಅಧ್ಯಯನ ಶಿಬಿರವನ್ನು ನಡೆಸಲಾಗುತ್ತಿದೆ ಎಂದು ಆರೋಪಿಸಿ ಸಂಘಟನೆಯ ಕಾರ್ಯಕರ್ತರು ಶಿಬಿರದ ಬಳಿ ಪ್ರತಿಭಟನೆ ನಡೆಸಿದ್ದಾರೆ ಹಾಗೂ ಸಂಘಟನೆಯ ಬ್ಯಾನರ್ ತೆಗೆಯುವಂತೆ ಆಗ್ರಹಿಸಿದ್ದಾರೆ. ತಾಲೂಕಿನ ಬೆಸೆಂಟ್ ಪಾರ್ಕ್ನಲ್ಲಿ ಹೆಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ರಾಜ್ಯಮಟ್ಟದ 3 ದಿನಗಳ ಅಧ್ಯಯನ ಶಿಬಿರವನ್ನು ನಡೆಸಿರುತ್ತಾರೆ. ಅಧ್ಯಯನ ಶಿಬಿರವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೆಸರಿನಲ್ಲಿ ಮಾಡಲಾಗುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಬೆಸೆಂಟ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕರಾದ ನೆಲಮಂಗಲ ಬಸವರಾಜು ಮಾತನಾಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ರಾಜ್ಯ ಸಂಚಾಲಕರಾದ ಶಿವಮೊಗ್ಗ ಎಂ ಗುರುಮೂರ್ತಿ ಅವರು ರಾಜ್ಯದ ಎಲ್ಲ ಜಿಲ್ಲೆ, ತಾಲೂಕು ಹಾಗೂ ಹೋಬಳಿ ಮಟ್ಟದಲ್ಲಿ ಸಂಘಟಿಸುವ ಮೂಲಕ ಬಲಿಷ್ಠ ಸಂಘಟನೆಯನ್ನಾಗಿ ಮಾಡಿದ್ದಾರೆ. ಸಂಘಟನೆಯ ಹಕ್ಕುದಾರರಾಗಿ 11 ವರ್ಷಗಳ ಕಾಲ ನಿರಂತರ ಹೋರಾಟವನ್ನು ಮಾಡಿದ್ದಾರೆ. Shivamogga civil court, Bhadravati civil court ಮತ್ತು ಹೈಕೋರ್ಟ್ನಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಘಟನೆಯ ಎಂ ಗುರುಮೂರ್ತಿ ಅವರಿಗೆ ಸೇರಿದ್ದು ಎಂದು ತೀರ್ಪು ನೀಡಲಾಗಿದೆ. ಆದರೆ ಇಂದು ನಮ್ಮ ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ನಮಗೆ ಯಾವುದೇ ಮಾಹಿತಿ ನೀಡದೆ ಅಧ್ಯಯನ ಶಿಬಿರ ಆಯೋಜನೆ ಮಾಡಿರುವುದು ಖಂಡನೀಯ. ನಾವು ಯಾವುದೇ ಕಾರ್ಯಕ್ರಮ ನಿಲ್ಲಿಸಲು ಬಯಸುವುದಿಲ್ಲ. ಆದರೆ ನಮ್ಮ ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಕಾರ್ಯಕ್ರಮ ಮಾಡುತ್ತಿರುವುದು ನಮಗೆ ನೋವುಂಟು ಮಾಡಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಅಧ್ಯಯನ ಶಿಬಿರದ ಮುಂಭಾಗದಲ್ಲಿ ಕುಳಿತು ಶಿಬಿರದ ಆಯೋಜಕರಿಗೆ ಧಿಕ್ಕಾರ ಕೂಗುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದರು.
ಈ ಒಂದು ಸಂಘಟನೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ನಂಬರು ಮತ್ತು ನಮ್ಮ ಲೋಗೋ ಇರ್ತಕ್ಕಂತಹ ಒಂದು ಬ್ಯಾನರನ್ನು ಉಪಯೋಗಿಸ್ಕೊಂಡು ಎಣ್ಣೂರು ಶ್ರೀನಿವಾಸ್ ಅನ್ನತಕ್ಕಂಥನು ಇವತ್ತು ಒಂದು ಅಧ್ಯಯನ ಶಿಬಿರವನ್ನು ದೊಡ್ಡಬಳ್ಳಾಪುರ ಬೆಸೆಂಟ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದಾನೆ. ನಾವು ಅವರಿಗೆ ವಿಶ್ವಾಸದಲ್ಲಿ ಕೇಳ್ಕೊಂಡ್ವಿ, ಬೇಡಿ ಸ್ವಾಮಿ, ಇವತ್ತು ಈ ಸಂಘಟನೆ ಎಂ ಗುರುಮೂರ್ತಿ ಅವರ ಕೈಲಿರ್ತಕ್ಕಂತಹ ಸಂಘಟನೆ ಕೋರ್ಟ್ನಲ್ಲೂ ಕೂಡ ತೀರ್ಮಾನ ಆಗಿದೆ. ತಾವು ದಯಮಾಡಿ ಒಂದು ನಮ್ಮ ಬ್ಯಾನರನ್ನು ಹಾಕ್ಕೊಂಡು ನೀವು ಕಾರ್ಯಕ್ರಮ ಮಾಡಬೇಡಿ, ಸಮುದಾಯಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕಳಿಸ್ಬೇಡಿ, ತಪ್ಪು ಸಂದೇಶವನ್ನು ಕಳಿಸ್ಬೇಡಿ, ಸಮುದಾಯದಲ್ಲಿ ಒಡಕನ್ನು ಹುಟ್ಟಿಸ್ಬೇಡಿ ಅಂತ ಸಾವಧಾನವಾಗಿ ಮನವಿ ಮಾಡಿಕೊಂಡಾಗ್ಯೂ ಕೂಡ ಅವರು ಒಪ್ಕೊಂಡೇನೇನೆ ಏನು ಮಾಡ್ತೀರೋ ಮಾಡಲಿ, ನಾನು ಮಾಡೇ ಮಾಡ್ತೀನಿ ಕಾರ್ಯಕ್ರಮನ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಬ್ಯಾನರ್ ಅಡಿಯಲ್ಲಿ ಅವರು ಒಂದು ಅಧ್ಯಯನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಇವತ್ತು ನಾವು ಇವತ್ತು ಆ ಕಾರ್ಯಕ್ರಮನ ಮಾಡಬೇಡಿ, ನೀವು ಯಾವುದೇ ಕಾರ್ಯಕ್ರಮ ಯಾವ ಬ್ಯಾನರ್ ಅಡಿನ ಮಾಡ್ಕೊಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 47, 74, 75ರ ಅಡಿಯಲ್ಲಿ ನೀವು ಮಾಡಬೇಡಿ ಅನ್ನತಕ್ಕಂತಹ ವಿಚಾರವನ್ನು ಅವ್ರಿಗೆ ಹೇಳಿದಾಗ ಅವರು ಉಡಾಫೆ ಮಾತನ್ನು ಹೇಳಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ.
ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೂಲವಾದ ಸಂಘಟನೆ ಇದು. ಎಂ ಗುರುಮೂರ್ತಿಯವರ ಇದು ಬಣ ಅಂತ ಹೇಳಿ ಕೋರ್ಟ್ ಆದೇಶ ಇರ್ತದೆ. ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿ ಇವರು ಎಣ್ಣೂರು ಶ್ರೀನಿವಾಸನವರು ನಮ್ಮ ಬ್ಯಾನರಲ್ಲಿ ಹೆಸರು ಹಾಕೊಂಡು ಕರ್ನಾಟಕ ದಲಿತ ಸಂಘ ಸಮಿತಿ ಅಂತ ಹಾಕ್ಕೊಂಡು ಕಾರ್ಯಕ್ರಮ ಮಾಡ್ತಾವ್ರೆ. ಇವು ಕಾನೂನು ರೀತಿಯಲ್ಲಿ ಇವನು ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕದ ರಾಮಮೂರ್ತಿ ರಾಮು ಹೇಳ್ತಾ ಇಷ್ಟಪಡ್ತೀನಿ.
ಈ ಮೊದಲೇ ಅವ್ರಿಗೆ ಹೇಳಿದ್ದಾರೆ, ತಿಳುವಳಿಕೆ ಹೇಳಿ.
ನಮಗೆ ಈ ಕಾರ್ಯಕ್ರಮ ಮಾಡಬೇಕಾದಾಗ ನಮಗೆ ಕರಪತ್ರನೂ ಕೊಟ್ಟಿರಲ್ಲ, ಮನವಿನೂ ಕೊಟ್ಟಿರಲ್ಲ, ಎಲ್ಲೂ ಆದ ಪ್ರಚಾರನೂ ಮಾಡಿಲ್ಲ. ನಿನ್ನೆ ಕರಪತ್ರ ಬಿಡುಗಡೆ ಮಾಡಿದರೆ, ನಿನ್ನೆ ಕರಪತ್ರ ಬಿಡುಗಡೆ ಆದಮೇಲೆ ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಮಾನ್ಯ ಕಾನೂನಾತ್ಮಕದಲ್ಲಿ ಠಾಣಾ ಅಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಟ್ಟಿವಿ. ನಮಗೆ ಕೋರ್ಟ್ ಆದೇಶ ಆಗಿದೆ. ನಾವು ಕೋರ್ಟ್ ಪ್ರಕಾರ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಲೋಗನ್ನು ಹಾಕಂಗಿಲ್ಲ.
ಪ್ರತಿಭಟನೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲನಾ ಸಂಚಾಲಕರಾದ ಬಸವರಾಜು, ಬೆಂಗಳೂರು ಜಿಲ್ಲಾ ಸಂಚಾಲಕ ರಾಮಮೂರ್ತಿ, ಜಿಲ್ಲಾ ಮಹಿಳಾ ಸಂಚಾಲಕರಾದ ನಾಗರತ್ನಮ್ಮ, ದೊಡ್ಡಬಳ್ಳಾಪುರ ತಾಲೂಕು ಸಂಘಟನಾ ಸಂಚಾಲಕರಾದ ನರಸಿಂಹಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು. ಹರೀಶ್, ದೊಡ್ಡಬಳ್ಳಾಪುರ, Chamundi news.